ನನ್ನ ಜೈ ಭೀಮ್ ಬಂಧುಗಳೇ ನಾನು ನಿಮ್ಮ ಸತೀಶ್ ರಾಜಣ್ಣ ಟೇಕಲ್ ಒಳಮೀಸಲಾತಿಯನ್ನ ಜಾರಿಗೊಳಿಸುವ ನಿಟ್ಟಿನಲ್ಲಿ ಏನು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜಾತಿ ಸಮೀಕ್ಷೆಯನ್ನು ಮಾಡ್ತಾ ಇದೆ ಇದು ಅತ್ಯಂತ ಸ್ವಾಗತಾರ್ಹವಾದ ವಿಚಾರ ತಮಗೆಲ್ಲರೂ ಗೊತ್ತಿರುವಂಥದ್ದು ಒಳಮೀಸಲಾತಿಯನ್ನ ಮೀಸಲಾತಿಯನ್ನು ಜಾರಿಗೊಳಿಸಬೇಕಾದ್ರೆ ಪರಿಶಿಷ್ಟ ಜಾತಿಯ ಉಪ ಪಂಗಡಗಳಲ್ಲಿ ಎಷ್ಟು ಜನಸಂಖ್ಯೆ ಇದ್ದಾರೆ ಅನ್ನೋದು ಬಹಳ ಮುಖ್ಯವಾಗಿರ್ತದೆ ಅದರ ಆಧಾರದ ಮೇಲೆ ಜನಸಂಖ್ಯೆಯ ಆಧಾರದ ಮೇಲೆ ಸಂಖ್ಯೆಯ ಆಧಾರದ ಮೇಲೆ ಒಂದು ಶೇಕಡಾವಾರು ಮೀಸಲಾತಿಯನ್ನು ನಿಗದಿ ಮಾಡ್ತಾರೆ ಅನ್ನುವಂತಹ ಒಂದು ತಜ್ಞರ ಅಭಿಪ್ರಾಯ ಇದೆ ಅದರಂತೆ ಇವತ್ತು ಜಾತಿ ಸಮೀಕ್ಷೆ ನೀಡುತ್ತಾ ಇರೋದು ಸಾಕ್ತರವಾಗಿದೆ ಆದರೆ ನಮ್ಮ ಕೋಲಾರ ಜಿಲ್ಲೆನಲ್ಲಿ ನಾವು ಎಲ್ಲ ಸಮುದಾಯದವರು ಬಲಗೈ ಸಮುದಾಯಕ್ಕೆ ಒಳಪಡುವಂತಹ ಎಲ್ಲ ಉಪ ಪಂಗಡಗಳ ನಾಯಕರುಗಳು ನಮ್ಮ ಬಂಗಾರಪೇಟೆ ಮಾಜಿ ಶಾಸಕರಾದಂತಹ ಬಿ ಪಿ ವೆಂಕಟಮಣಿ ವೆಂಕಟಮಣಿಯರ ನೇತೃತ್ವದಲ್ಲಿ ಅವರ ಆದಿಯಾಗಿ ಬಂಗಾರಪೇಟೆ ಶಾಸಕರಾದಂತಹ ಎಸ್ ಎನ್ ನಾರಾಯಣಸಮ್ಮಣ್ಣರಾಗಲಿ ಮಾಜಿ ಸಂಸದರಾದಂತಹ ಎಸ್ ಮುನಸಮ್ಮಣ್ಣರಾಗಲಿ ಕೆ ನ ಶಾಸಕರಾದಂತಹ ವೈ ಸಂಪಂಗಿಯವರಾಗಲಿ ರಾಜೇಂದ್ರನವರಾಗಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂತಹ ನಮ್ಮ ಎಸ್ ಬಿ ಮುನೇಂಟಣ್ಣಾಗಲಿ ಮತ್ತು ವಿಶೇಷವಾಗಿ ಮುಳಬಾಗಲು ಶಾಸಕರಾದಂತಹ ನಮ್ಮ ಸಮುದಾಯದ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣರಾಗಲಿ ಎಲ್ಲ ಇನ್ನೂ ಅನೇಕ ಮುಖಂಡರುಗಳು ಹೋರಾಟಗಾರರು ಎಲ್ಲ ಉಪ ಪಂಗಡಗಳ ನಾಯಕರು ಕೋಲಾರ ಜಿಲ್ಲೆಯಲ್ಲಿ ವಿಶೇಷವಾಗಿ ಮೈಸೂರು ಭಾಗದಲ್ಲಿ ಎಲ್ಲ ಬಲಗೈ ಸಮುದಾಯದ ಉಪ ಪಂಗಡಗಳನ್ನು ವಿಶೇಷವಾಗಿ ತೆಲುಗು ಮಾತನಾಡೋರಾಗಿರ್ಬೋದು ತೆಲುಗು ಮಾತಾಡೋರಾಗಿರ್ಬೋದು ತಮಿಳು ಮಾತಾಡೋರಾಗಿರ್ಬೋದು ಯಾವುದೇ ಇತರ ಭಾಷೆಗಳನ್ನು ಮಾತನಾಡೋರು ಅಂತಹ ಎಲ್ಲ ನಮ್ಮ ಚಿಕ್ಕತಾಳಿಯವರಾಗಿರ್ಬೋದು ದಡತಾಳಿಯವರಾಗಿರ್ಬೋದು ಎಲ್ಲರೂ ಸೇರಿ ವಲಯ ಸಮುದಾಯ ಅಂತ ಎಲ್ಲರೂ ಏಕಪಕ್ಷೀಯವಾದಂತ ತೀರ್ಮಾನ ಮಾಡದೆ ಎಲ್ಲರೂ ಸಮಂಜಸವಾದಂತಹ ಚರ್ಚೆಯನ್ನ ಮಾಡಿ ವಲಯರು ಅಂತ ಬರೆಸ್ಬೇಕು ಅಂತ ನಾವು ತೀರ್ಮಾನ ಮಾಡಿ ಅದೇ ಒಂದು ಪದವನ್ನ ಎಲ್ಲರೂ ನಾವು ಜಿಲ್ಲೆಯಾದ್ಯಂತ ಬರೆಸ್ತಾ ಇದ್ದೀರಿ ಆದರೆ ಇವತ್ತು ಒಬ್ಬ ಅವಿವೇಕಿ ಅರೆ ಮೂಡ ಅರೆ ಕಾನೂನು ತಜ್ಞ ಅರ್ಧಂಬರ್ಧ ಎಲ್ ಎಲ್ ಬಿ ಓದಿರುವಂತಹ ಒಬ್ಬ ಲೋಹಿತ್ ಮುನಿಯಪ್ಪ ಅನ್ನೋ ವ್ಯಕ್ತಿ ಈ ಒಂದು ಏನ್ ಮಾಡ್ತಾ ಇದ್ದಾನೆ ನಮ್ಮ ಚಿಕ್ಕತಾಳೆ ದೊಡ್ಡತಾಳೆ ದೊಡ್ಡತಾಳಿ ಹೆಸರಿನಲ್ಲಿ ಪರಯ ಸಮುದಾಯ ಬರೆಸ್ಬೇಕು ಅಂತ ನಮ್ಮ ದಲಿತ ಮೇರು ಪರ್ವತ ನಮ್ಮ ಜನಾಂಗದ ಪ್ರಶ್ನಾತೀತ ನಾಯಕ ಕರ್ನಾಟಕದಲ್ಲಿ ದಲಿತ ಮುಖ್ಯಮಂತ್ರಿ ಅಂತ ಆಗ್ಬೇಕು ಅಂತ ಹೇಳಿದ್ರೆ ನಾವು ಮೊದಲ ಮೊಟ್ಟ ಮೊದಲನೇ ಹೆಸರು ಹೇಳುವಂತಹ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರು ಹೇಳ ಹೆಸರು ಹೇಳಿಕೊಂಡು ಅವರು ವಿಡಿಯೋ ಮಾಡಿದರೆ ತಮಿಳು ಭಾಷಿಕರು ಚಿಕ್ಕತಾಳಿಯವರು ಅವರು ಎಲ್ಲರೂ ಸೇರಿ ಪರಯ ಅಂತ ಬರ್ಸ್ರಿ ಅಂತ ಅವರ ಹೆಸರಿನಲ್ಲಿ ವಾಟ್ಸಪ್ ಸಂದೇಶಗಳನ್ನು ಆಡ್ತಾ ಇದ್ದಾನೆ ಈ ಅವಿವೇಕಿಗೆ ಈ ಮೂಡನಿಗೆ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ ನಮ್ಮ ಒಂದು ಪ್ರಶ್ನಾತೀತ ನಾಯಕರಿಗೆ ಯಾವುದೇ ಕಾರಣಕ್ಕೂ ನೀನು ಮಸಿ ಬೇಡ ನಮ್ಮ ಜಿಲ್ಲೆಯಲ್ಲಾಗಲಿ ಕರ್ನಾಟಕ ರಾಜ್ಯದಾದ್ಯಂತ ಚಿಕ್ಕ ತಾಳಿ ದೊಡ್ಡತಾಳಿ ಅನ್ನೋದಿಲ್ಲ ಒಲೆಯರು ಬಾಗಿಲಲ್ಲಿ ನಿಂತ್ಕೊಂಡು ಬಂದ ಎಲ್ಲ ಜಾತಿಗಳು ಒಂದೇ ಎಲ್ಲ ವಲಯರು ಒಗ್ಗಟ್ಟಾಗಿದ್ದಾರೆ ನಮ್ಮ ಒಳ ನಾವು ಸಿಂಹ ಪಾಲನ್ನು ಪಡ್ಕೊಳ್ಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು ಈ ಒಂದು ಏನು ಕೆ ಎಚ್ ಮುನಿಯಪ್ಪನವರ ಬಾಲಾಂಗೋಚಿಗಳು ಎಡಗೈ ಸಮುದಾಯದ ಮಾದಿಗ ಸಮುದಾಯದ ಕೆ ಎಚ್ ಮುನಿಯಪ್ಪನವರ ಹಿಂಬಾಲಕರು ಬಾಲಂಗೋಚಿಗಳು ಕೆಲವೊಬ್ಬೊಬ್ಬರು ಕೋಲಾರ ಜಿಲ್ಲೆನಲ್ಲಿ ದೊಡ್ಡತಾಳಿ ಚಿಕ್ಕ ಚಾಳಿ ಹೆಸರಿನಲ್ಲಿ ವಲಯರನ್ನ ಒಡೆದೋದಕ್ಕೆ ನಮ್ಮನ್ನ ತುಂಡುಗಳನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರ ಈ ಪ್ರಯತ್ನ ಫಲಿಸೋದಿಲ್ಲ ಈಗಾಗಲೇ ಜಿಲ್ಲೆಯಾದ್ಯಂತ ಮೈಸೂರು ಹಳೆ ಮೈಸೂರು ಭಾಗದಲ್ಲಿ ಎಲ್ಲ ನಮ್ಮ ದಲಿತ ಸಮುದಾಯದ ವಲಯ ನಾಯಕರುಗಳು ಒಂದಾಗಿದ್ದಾರೆ ಒಗ್ಗಟ್ಟಾಗಿದ್ದಾರೆ ಈಗ ಅತ್ಯಂತ ಸಮಜಾಯಿಸಿ ಅತ್ಯಂತ ಸಮಂಜಸವಾಗಿ ಈ ಒಂದು ಜನತಿ ಜಾತಿ ಗಣತಿ ಕಾರ್ಯ ನಡೀತಾ ಇದೆ ಈಗ ಕೊನೆಯಲ್ಲಿ ನೀವೇನು ನಿಮ್ಮ ರಾಜಕೀಯ ಬೆಳೆಯನ್ನು ಬಯಸ್ಕೊಳ್ಳಕ್ಕೆ ಬಂದಿದ್ದೀರಿ ಈ ಕೆ ಎಚ್ ಮುನಿಯಪ್ಪನವರ ಕುತಂತ್ರವನ್ನು ತಿಳಿಯದಂತ ನೀವು ನಮ್ಮ ಒಂದು ವಲಯವರನ್ನು ಒಡೆಯೋದಕ್ಕೆ ಬರ್ತಾ ಇದೀರಿ ಇದಕ್ಕೆ ಆಸ್ಪದ ನೀಡೋದಿಲ್ಲ ಮುಂದಿನ ದಿನಗಳಲ್ಲಿ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ನಿಮಗೆ ತಕ್ಕದಾದಂತಹ ಬುದ್ಧಿನ ಕಳಿಸ್ತೀರಿ ನಾವು ಇದನ್ನ ಇಲ್ಲಿಗೆ ಬಿಡಬೇಕಾಗ್ತದೆ ಕೆ ಎಚ್ ಮುನಿಯಪ್ಪನವರು ಒಬ್ಬ ರಾಷ್ಟ್ರ ನಾಯಕರು ನನ್ನ ಮಹಾನ್ ಸಚಿವರಾಗಿದ್ದಾರೆ ನಿಮ್ಮ ಮಗಳು ಎಮ್ ಎಲ್ ಎ ಆಗಿದ್ದಾರೆ ನಿಮ್ಗೆ ಇನ್ನೂ ಬುದ್ಧಿ ಬಂದಿಲ್ಲ ನಿಮಗೆ ನಿಮ್ಗೆ ಎಷ್ಟು ರಾಜಕೀಯ ದುರಾಸೆ ನಿಮ್ಮ ಬಾಲಂಗೋಚಿಗಳಿಗೆ ನಿಮ್ಮ ಹಿಂಬಾಲಕರಿಗೆ ಸರಿಯಾದ ಒಂದು ಮಾರ್ಗದರ್ಶನವನ್ನು ಕೊಡಿ ನೀವು ಆಗಲೇ ಆಲ್ರೆಡಿ ನಿಮ್ಮ ಅಧಿಕಾರದ ದುರಾಸೆಗೋಸ್ಕರ ಮಾದಿಗರನ್ನ ಮತ್ತು ವಲಯರನ್ನ ಹೊಡೆದಿದ್ದೀರಿ ಎಡಗೈ ಬಲಗೈ ಅಂತ ಹೊಡೆದಿರುವಂತಹ ಪಿತಾಮಹ ನೀವು ಕೆ ಎಸ್ ನಿಮ್ಮ ಒಂದು ಹಿಂಬಾಲಕರಿಂದ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಸಣ್ಣ ತಾಲಿ ವಲಯರು ದಡ್ತಾಲಿ ಒಲೆಯರು ಅನ್ನೋದನ್ನು ಸೃಷ್ಟಿ ಮಾಡಕ್ಕೆ ಹೋಗ್ತಾ ಇದ್ದೀರಾ ಇದು ನಿಮಗೆ ಶೋಭೆ ತರೋದಲ್ಲ ನಿಮ್ಮ ಹಿಂಬಾಲಕರಿಗೆ ನಿಮ್ಮ ಚೇಲಗಳಿಗೆ ನಿಮ್ಮ ಮನೆ ಕಾಂಪೌಂಡಲ್ಲಿರುವಂತಹ ಈ ಒಂದು ವಲಯ ಮುಖಂಡಗಳಿಗೆ ಸ್ವಲ್ಪ ಬುದ್ಧಿ ಹೇಳಿ ಇದರಿಂದ ನಿಮಗೆ ರಾಜಕೀಯವಾಗಿ ಯಾವುದೇ ರೀತಿ ಲಾಭ ಆಗಲ್ಲ ನಾವು ಸಾಕಷ್ಟು ತಾಳ್ಮೆಯಿಂದ ನಾವು ಈ ಜಾತಿ ಗಣತಿ ಪ್ರಾರಂಭ ಆದಾಗಿಂದ ನೋಡ್ತಾ ಇದ್ದೀರಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಲ್ಲೂ ಸಹ ಬೇರೆ ಬೇರೆ ಹೆಸರುಗಳಿಂದ ಕರೆದಿರ್ತಕ್ಕಂಥ ಆದಿ ಕರ್ನಾಟಕದವರಾಗಲಿ ಆದಿ ದ್ರಾವಿಡವರಾಗಲಿ ಆದಿ ಆಂಧ್ರವದಾಗಲಿ ಪರೆಯರು ವಲಯರು ಎಲ್ಲರೂ ಸೇರಿ ವಲಯ ಅಂತ ನಮೂದಿ ಮಾಡ್ತಾ ಇದ್ದೀರಿ ಇದಕ್ಕೆ ಎಲ್ಲರೂ ಕೂಡ ಎಲ್ಲ ನಾಯಕರು ಕೂಡ ಸರ್ವಾನುಮತದಿಂದ ಒಗ್ಗುಟ್ಟನ್ನು ಕೊಟ್ಟಿದ್ದಾರೆ ಇದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ನಿಮ್ಮ ಹಿಂಬಾಲಕರನ್ನು ಬಿಟ್ಟು ನಮ್ಮ ವಲಯವನ್ನು ಒಡೆಯುವಂಥ ಕುತಂತ್ರ ಮಾಡಬೇಡಿ ಇಲ್ಲದೆ ಹೋದರೆ ನಮ್ಮ ವಲಯ ಜನಾಂಗ ಇಡೀ ಜಿಲ್ಲೆಯಾದ್ಯಂತ ಎಚ್ಚೆತ್ತುಕೊಂಡು ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗ್ತದೆ ಅಂತ ಈ ಮುಖ್ಯನ ನಾನು ಎಚ್ಚರಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಜೈ ಭೀಮ್ ಬಂಧುಗಳೇ ಜೈ ಕಾಂಗ್ರೆಸ್